ಬರೋ ಆದಾಯ ಏನು ಕಮ್ಮಿ ಆಗಲ್ಲ, ನಮ್ಗೆ ಯಾರು ಏನು ಸಂಬಳ ಕಟ್ ಮಾಡಲ್ಲ. ಇಲ್ಲಿಗೆ 1 ಲಕ್ಷ ರೂಪಾಯಿ ದುಡ್ಡು ಸ್ಕೂಲಲ್ಲಿ ತಗೊಂತಾ ಇದ್ದಾರೆ. ಕೃಷಿಯಿಂದ ಲಾಭ ಇಲ್ಲ ಅಂತ ಕೈ ಬಿಟ್ಟಿದ್ರೆ ನಾನು ಎಲ್ಲೋ ಬೆಂಗಳೂರಿಗೆ ತುಮಕೂರಿಗೆ ಹೋಗ್ಬೇಕಾಗಿತ್ತು. ಅಫಿಷಿಯಲ್ ಆಗಿರೋರು ಕೂಡ ಬಂದು ಒಬ್ಬ ಮಾಸ್ಟ್ರು, ಒಬ್ಬ ಲೆಕ್ಚರರ್ 1 ಲಕ್ಷ ಸಂಬಳಿದ್ರು ಅವ್ರು ಬಂದು ಅವ್ರ ತೋಟ ಎಲ್ಲೂ ಒಂದು ಮೂಲೆಯಲ್ಲಿ ಒಂಚೂರು ಜಾಗ ಬಿಟ್ಟಿಲ್ಲ ಅವರು.
1 ಗಂಟೆ ಎದ್ದೇಳೋದು ಲೇಟ್ ಆಗ್ಬೋದು, ನಮ್ಗೇನ್ ಯಾರು ಬೈತಾರೆ ಅನ್ನಂಗಿರಲ್ಲ. ಅದೇ ನೋಡ್ರಿ, ನೀವು ನೌಕರರು, ನೀವು ಗಂಟೆ ನೋಡ್ಕೊಂಡು ಎದ್ದೇಳ್ಬೇಕು, ಓಡ್ಬೇಕು. ಯಾವನ್ ಏನಾರು ಒಂದಂದ್ರೆ ಅನ್ನಿಸ್ಕೋಬೇಕು. ನಮ್ಮನ್ನ ಯಾರು ಏನು ಅನ್ನೋರಿಲ್ಲ ನಮ್ಮ ತೋಟ.
ಕಂಡವ್ರ ಮನೇಲಿ ಹೋಗಿ 12 ಅವರ್ ಕೆಲಸ ಮಾಡಬೇಡ್ರಿ.
2 ಎಕರೆ ಇದ್ರು 1 ಲಕ್ಷ ದುಡಿಯೋದು, 1 ಲಕ್ಷದ ಮೇಲೆ ದುಡ್ಡು ತಿಂಗಳ ದುಡಿಯೋಂಥ ಒಂದು ವ್ಯವಸ್ಥೆ ಮಾಡ್ಕೋಬಹುದು. ನಮ್ಮ ಅಪ್ಪ ನನಗೆ ತೆಂಗು ಮಾಡಿಲ್ಲ, ತೋಟ ಮಾಡಿಲ್ಲ, ನಾನು ಏನಕ್ಕೆ ಇಲ್ಲ ಇರೋಣ ಅಂತ ತಿಳ್ಕೊಂಡು ಹೊಟ್ಟೋಗ್ತೀರ. ನನ್ನ ಹೆಸರು ನಾಗರಾಜು ಅಂತ, ಗ್ಯಾರೇಹಳ್ಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ. ನಾವು 25 ವರ್ಷದಿಂದ ಕೃಷಿ ಮಾಡ್ಕೊಂಡು, ಕೃಷಿ ಇದರಲ್ಲೇ ಮಕ್ಳುಗಳನ್ನ ವಿದ್ಯಾಭ್ಯಾಸ ಮಾಡಿಸ್ಕೊಂಡು, ನಮ್ಮ ಜೀವನನ ನಡೆಸ್ಕೊಂಡು, ನಾವು ತುಂಬ ಕೆಳ ಸ್ಥಿತಿಯಲ್ಲಿದ್ದು ಈಗ ಒಂದು ಹಂತದಲ್ಲಿದ್ದೀವಿ. ಕೃಷಿನಲ್ಲೇ ನಂದಿರೋದು 3 ಎಕರೆ ಜಮೀನು, 3, 3.5, 4 ಎಕರೆವರೆಗೂ ಇದೆ. ಅದರಲ್ಲೇ ನಾವು ತರಕಾರಿ ಬೆಳ್ಕೊಂಡು, ಹಸು ಸಾಕೊಂಡು, ಕೊಬ್ಬರಿ, ಅಡಿಕೆ ಎಲ್ಲ ಮಾಡ್ಕೊಂಡಿದ್ದೀವಿ. ಕೊಬ್ಬರಿ ಬೆಲೆ ತೀರಾ ಕುಸಿತ ಆಗೈತೆ. ಅದರಲ್ಲಿ ರೈತರದ್ದು ನಮ್ಮದು ಒಂದು ದೊಡ್ಡ ತಪ್ಪಿದೆ. ಈಗ ನಮಗೆ ನನ್ನ ಸ್ವಂತದ ಕೊಬ್ಬರಿ 10,000 ಆಗ್ತಿದ್ದು, ಅದ್ರ ಜೊತೆಗೆ ನಾನು 20,000 ಕೊಂಡ್ಕೊಂಡಿದ್ದೀನಿ. ಅದೇ ರೀತಿ ಬೇರೆನೂ 50,000 ಆಗ್ತಿದ್ದನು 2 ಲಕ್ಷ ಕೊಂಡ್ಕೊಂಡವನೆ. ಈ ಥರ ಎಲ್ಲ ಮಾಡಿ ನಾವು ಇಳುವರಿ ಜಾಸ್ತಿ ಮಾಡಿದ್ದೀವಿ, ಕೊಬ್ಬರಿ ಪ್ರೊಡಕ್ಷನ್ ಜಾಸ್ತಿ ಮಾಡಿದ್ದೀವಿ. ಅದರ ರೈತರು ಪಾಲು ಇದೆ. ಇವತ್ತು ಕೊಬ್ಬರಿಯಿಂದ ತುಂಬ ನಷ್ಟ ಆಗ್ತಾ ಇದೆ. ಏನು ಮಾಡ್ದಲೇ ಸ್ವಂತ ತೋಟನೇ ನೆಚ್ಕೊಂಡ್ರೆ ನನಗೆ ತುಂಬ ಕಷ್ಟ ಆಗ್ತಾ ಇದೆ. ಕರೆಕ್ಟಾಗಿ ನಾವು ಅದನ್ನ ಹೊರಗಡೆಯಿಂದ ತಂದು, ಬೇರೆ ಬೇರೆ ಜಿಲ್ಲೆದು, ಬೇರೆ ಬೇರೆ ರಾಜ್ಯದ್ದೆಲ್ಲ ತಂದು ಇಲ್ಲಿ ನಾವು ತುಂಬ್ಕೊಂಡು ಕೇಳಿಸ್ಕೊಂತ ಇದ್ದೀವಿ. ಇಲ್ಲಲ್ಲೇ ನಾವು ಅಚ್ಚುಕಟ್ಟಾಗಿ ನಮ್ಮ ಜಮೀನಲ್ಲೇ 2 ಹಸು ಕಟ್ಕೊಂಡು, ನಮ್ಮ ಜಮೀನು ಇಂಪ್ರೂವ್ ಮಾಡ್ಕೊಂಡು ಇದ್ದಿದ್ರೆ ನಮ್ಗೆ ಯಾವುದೇ ಥರ ಲಾಸ್ ಆಗ್ತಿರಲಿಲ್ಲ, ಲಾಸ್ ಆಗಲ್ಲ. ಅದರಿಂದ ಕೃಷಿ ಮಾಡೋದ್ರಲ್ಲಿ ಯಾರು ಹಿಂದಕ್ಕೆ ಹೋಗೋದೇನು ಬೇಕಾಗಿಲ್ಲ, ಖಂಡಿತ ಕೃಷಿ ಮಾಡ್ಬೋದು. ಬರೀ 3 ಎಕರೆ ಜಮೀನಿದ್ರೆ ಒಂದು ಫ್ಯಾಮಿಲಿ ಆರಾಮಾಗಿ ನೀರಾವರಿ ಮಾಡ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಬೆಂಗಳೂರಿಗೆ ಹೋಗಿ 15,000 ಸಂಬಳ ತಗೊಂಡು, 25,000 ಸಂಬಳ ತಗೊಂಡು ವ್ಯಥೆ ಪಡೋದ್ಕಿಂತವ ಆರಾಮಾಗಿ ಒಳ್ಳೆ ಗಾಳಿ, ಒಳ್ಳೆ ಬೆಳಕು, ನಮ್ಮ ಕೆಲಸ ನಾವು ಮಾಡ್ಕೊಂಡು, ನಮ್ಮ ಮಕ್ಕಳು ನಮ್ಮ ಎದುರುಗಡೆ ಇದ್ಕೊಂಡು ಖಂಡಿತ ತುಂಬ ಚೆನ್ನಾಗಿ ಕೃಷಿ ಮಾಡ್ಕೊಂಡು ಜೀವನ ಸಾಗಿಸ್ಬೋದು. ಇದರಲ್ಲಿ ಸಂಶಯನೇ ಇಲ್ಲ. ನಾನು 25 ವರ್ಷದಿಂದ ಮಾಡ್ತಾ ಇದ್ದೀನಿ. ನನ್ನ 2 ಮಕ್ಕಳನ್ನು ಇಂಜಿನಿಯರ್ ಮಾಡಿದ್ದೀನಿ ಕೃಷಿ ಆದಾಯದಲ್ಲೇ. ನಮಗೂ ಸ್ಟಾರ್ಟಿಂಗ್ ನನಗೆ ನಮ್ಮಪ್ಪ ಭಾಗ ಕೊಟ್ಟಾಗ ನನಗೆ 500 ಕಾಯಿ ಬೀಳ್ತಿರ್ಲಿಲ್ಲ. ಇವತ್ತು 10,000 ಕಾಯಿ ಬೀಳುತ್ತೆ, 25 ಕ್ವಿಂಟಲ್ ಅಡಿಕೆ ಆಗುತ್ತೆ. ಎಲ್ಲ ನಾವು ಮಾಡ್ಕೊಂಡಿರೋದ್ರಿಂದ. ಕೃಷಿಯಿಂದ ಲಾಭ ಇಲ್ಲ ಅಂತ ಕೈ ಬಿಟ್ಟಿದ್ರೆ ನಾನು ಎಲ್ಲೋ ಬೆಂಗಳೂರಿಗೆ, ತುಮಕೂರಿಗೆ ಹೋಗ್ಬೇಕಾಗಿತ್ತು. ನಾನು 3 ಎಕರೆ ಜಮೀನನ್ನ ಅಭಿವೃದ್ಧಿ ಮಾಡೋ ಅಷ್ಟೊತ್ತಿಗೆ ನನಗೆ ಇವತ್ತು 25ರಿಂದ 30 ಕ್ವಿಂಟಲ್ವರೆಗೂ ಅಡಿಕೆ ಕಡುವಲ್ ರೇಂಜ್ಗೆ ಹೋಗಿದ್ದೀನಿ. ಇನ್ನು ನಾವು ಒಂದು ನಮ್ಮ ಮಧ್ಯಮ ರೀತಿಯಲ್ಲಿ ಒಂದು ಮನೆ ಕಟ್ಕೊಂಡಿದ್ದೀವಿ, ಒಂದು ಟ್ರ್ಯಾಕ್ಟರ್ ತಗೊಂಡಿದ್ದೀನಿ, ಎಲ್ಲ ಮಾಡ್ಕೊಂಡಿದ್ದೀವಿ, ಆರಾಮಾಗಿ ನೆಮ್ಮದಿಯಾಗಿದ್ದೀವಿ. ಕೃಷಿಯಿಂದ ಖಂಡಿತ ಏನು ತೊಂದರೆ ಇಲ್ಲ. ಯುವಕರು ಖಂಡಿತ ಬಂದು 2 ಎಕರೆ ಜಮೀನು ಇರಲಿ, ನಿಮ್ಮ ಜಮೀನು ಅಭಿವೃದ್ಧಿ ಮಾಡ್ರಿ, ಖಂಡಿತ ನೆಮ್ಮದಿಯಾಗಿರ್ಬೋದು.
ಸುಮ್ಮನೆ ಬೆಂಗಳೂರಿಗೆ ಹೋಗಿ ಅಲ್ಲಿ 5,000, 15,000, 20,000ಕ್ಕೆ ಆರೋಗ್ಯನೂ ಕೆಡಿಸ್ಕೊಂಡು ಏನೇನೋ ಪ್ರಾಬ್ಲಮ್ಗಳು ಅನುಭವಿಸೋದ್ಕಿಂತ ನಿಮ್ಮ ಜಮೀನಲ್ಲಿ ಬಂದು ಎರಡು ಹಸು ಕಟ್ಕೊಳ್ರಿ, ತೆಂಗಿನ ಗಿಡ ಮಾಡ್ಕೊಳ್ರಿ, ತರಕಾರಿ ಬೆಳೀರಿ, ಹೂವು ಬೆಳೀರಿ, ಬೇರೆ ಏನಾದ್ರು ಬೆಳೀರಿ, ಬೆಳ್ಕೊಂಡು ಒಳ್ಳೆ ಮಾರ್ಕೆಟಿಂಗ್ ಮಾಡ್ಕೊಳ್ರಿ, ಖಂಡಿತ ನೆಮ್ಮದಿಯಾಗಿರ್ತೀರ. ಕೃಷಿ ಬಗ್ಗೆ ಯಾರು ಆತಂಕ ಪಡೋದಿಲ್ಲ, ಚೆನ್ನಾಗಿದೆ. ಖಂಡಿತ ನಾವಂತೂ ಕೃಷಿನೇ ನಂಬ್ಕೊಂಡು ಕೃಷಿಯಿಂದಲೇ ಬದುಕಿದೀವಿ, ಚೆನ್ನಾಗಿದ್ದೀವಿ. ಇದು ನಮ್ಮ ಥರನೇ ನಮಗೆ ಗೊತ್ತಿರೋರೆಲ್ಲ ತುಂಬ ಚೆನ್ನಾಗಿದ್ದಾರೆ. 2 ಎಕರೆ ಇರೋರು, 5 ಎಕರೆ ಇರೋರು ಎಲ್ಲ ಥರದ್ದು ವಹಿವಾಟು ಮಾಡ್ಕೊಂಡಿದ್ದಾರೆ ಇವತ್ತು ಕೃಷಿಯಿಂದಲೇ. ಒಬ್ಬ ಅಡಿಕೆ ಚೇಣಿ ಮಾಡ್ಬೋದು, ಕಾಯಿ ವ್ಯಾಪಾರ ಮಾಡ್ಬೋದು, ಅಡಿಕೆ ವ್ಯಾಪಾರ ಮಾಡ್ಬೋದು. ಅವನು ಮೂಲ ಅವನು ಸ್ಟಾರ್ಟ್ ಮಾಡಿದಾಗ ಅವನ ಜಮೀನು ಅಭಿವೃದ್ಧಿ ಮಾಡ್ಕೊಂಡು ಅವನು ಬಂಡವಾಳ ಮಾಡ್ಕೊಂಡೆ ಅವನು ಮಾಡ್ತಾ ಇರೋದು. 5 ಎಕರೆ ಜಮೀನಿರೋ ಇವತ್ತು ಒಬ್ಬ ಅಡಿಕೆ ವ್ಯಾಪಾರ ಮಾಡ್ತಾನೆ, ಅಡಿಕೆ ವ್ಯಾಪಾರ ಮಾಡ್ತಾನೆ ಅಂದ್ರೆ ಅವ್ನು ಫಸ್ಟ್ ಅವನ ಜಮೀನಿಂದ ದುಡ್ಡು ತಕೊಂಡು ಅದನ್ನ ಬಂಡವಾಳ ಮಾಡ್ಕೊಂಡು ಅವ್ನು ಅಡಿಕೆ ವ್ಯಾಪಾರ ಮಾಡ್ತಾ ಇದ್ದಾನೆ. ಇನ್ನೊಬ್ಬ ಯಾರೋ ಹೋಗಿ ಇಲ್ಲ ಅಂಗಡಿ ಟೌನಲ್ಲಿ ಒಂದು ಅಂಗಡಿ ಮಾಡಿರ್ಬೋದು, ಅವ್ನು ಫಸ್ಟ್ ಅವ್ನ ಜಮೀನಲ್ಲಿ ದುಡ್ಡು ತಕೊಂಡು ಆ ಬಂಡವಾಳನ ಇನ್ವೆಸ್ಟ್ ಮಾಡ್ಕೊಂಡು ಅವನೊಂದು ಅಂಗಡಿ ಮಾಡ್ಕೊಂಡಿದ್ದಾನೆ. ಅವನೇನು ಫಸ್ಟ್ ಏನು ಅಂಗಡಿಲಿ ದುಡ್ಡು ತಗೊಂಬಂದಿಲ್ಲ, ಇನ್ನೆಲ್ಲೂ ತಗೊಂಬಂದಿಲ್ಲ. ಯಾರೋ ಒಬ್ಬ ಇನ್ನೊಬ್ಬ ಅಡಿಕೆ ಕೆಡವಿ ಅಡಿಕೆ ದುಡ್ಡು ತಗೊಂಡೋಗಿ ಟೌನಲ್ಲಿ ಚಿಕ್ಕನಾಯಕನಹಳ್ಳಿ ಅಲ್ಲ ತುಮಕೂರು ಇನ್ನೊಂದು ಕಡೆ ಒಂದು ಸೈಟ್ ತಗೊಂಡಿರ್ಬೋದು. ಸೈಟ್ ತಗೊಂಡಿದ್ರು ಆ ದುಡ್ಡು ಎಲ್ಲೇನು ಇದರಿಂದ ತಂದಿಲ್ಲ, ತೆಂಗಿಂದೆಯ, ಕೊಬ್ಬರಿದೆಯ, ಅವ್ನು ತರಕಾರಿ ಬೆಳೆದಿರೋದೇ, ಹಸು ಸೈಟ್ ಮಾಡಿರೋದೇ. ಇವತ್ತು ನಮ್ಮ ಲೋಕಲ್ ಜನಗಳು ತುಂಬಾ ಜನ ಸೈಟ್ ಮಾಡಕ್ ಹೊರಟಿದ್ದಾರೆ. ಅದು ದುಡ್ಡು ಅವ್ರು ಎಲ್ಲಿಂದಲೂ ಆಚಿಂದ ತಂದಿಲ್ಲ, ಅವರೆಲ್ಲ ಕೃಷಿಯಿಂದಲೇ. ಕೆಲವರು ಹೂವು ಬೆಳೆಯೋರಿದ್ದಾರೆ, ತರಕಾರಿ ಬೆಳೆಯೋರಿದ್ದಾರೆ. ಇವತ್ತ ಅವ್ರು ಬೆಳೆದಿದ್ದ ತರಕಾರಿ ಅವರೇ ಮಾರ್ಕೆಟಲ್ಲಿ ತಗೊಂಡೋಗಿ ಸಂತೆಲಿ ಕೂತ್ಕೊಂಡು ಮಾರ್ತಾರೆ. ಅವರು ಇವತ್ತು 2-3 ಸೈಟ್ ಇದ್ದಾವೆ, ತುಮಕೂರಲ್ಲಿ ಸೈಟ್ ಇದ್ದಾವೆ, ಚಿಕ್ಕನಾಯಕನಹಳ್ಳಿ ಸೈಟ್ ಇದ್ದಾವೆ. ಅವ್ರು ಯಾರು ಅಫಿಷಿಯಲ್ ಅಲ್ಲ, ವಿದ್ಯಾವಂತರಲ್ಲ, ಅವ್ರು ಯಾರು ಡಿಗ್ರಿ ಮಾಡಿಲ್ಲ, ಗೊತ್ತಾಯ್ತಾ? ಅವರು ಜಮೀನಲ್ಲಿ ದುಡ್ಕೊಂಡು ಸೈಟ್ ಮಾಡಿದ್ದಾರೆ, ಅವ್ರ ಮಕ್ಕಳನ್ನ ಓದಿಸಿದ್ದಾರೆ, ಕೆಲವರು ಡಾಕ್ಟ್ರು ಮಾಡಿಸಿದ್ದಾರೆ, ವಿದ್ಯಾಭ್ಯಾಸ ಮಾಡಿಸಿದ್ದಾರೆ. ಅವ್ರು ಯಾರು ಬೆಂಗಳೂರಿಂದ ದುಡ್ಡು ತಂದಿಲ್ಲ, ಎಲ್ಲ ಅವ್ರ ಜಮೀನಲ್ಲೇ ಮಾಡ್ಕೊಂಡಿದ್ದಾರೆ. ತರಕಾರಿ ಬೆಳೆದು ಮುಂದೆ ಬಂದಿರೋದ್ರೆ, ಹಸು ಸಾಕಿ ಮುಂದೆ ಬಂದಿರೋರೆ, ಕೆಲವರು 5-10 ಹಸುಗಳು ಸಾಕೊಂಡಿದ್ದಾರೆ. ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ದುಡ್ಡು ಹಸುಗಳಲ್ಲಿ ತಗೊಂತಾ ಇದ್ದಾರೆ. ಎಲ್ಲ ರೈತರೇ ಅವರೆಲ್ಲ. ಈಗ ಅವರು ಎಲ್ಲ ಅವ್ರ ಮಕ್ಕಳುಗಳನ್ನೆಲ್ಲ ಒಳ್ಳೊಳ್ಳೆ ಎಜುಕೇಷನ್ ಕೊಡಿಸ್ತಾರೆ, ಒಳ್ಳೊಳ್ಳೆ ಬೋರ್ಡಿಂಗ್ ಸ್ಕೂಲಿಗೆ ಸೇರಿಸಿದ್ದಾರೆ. ಅವ್ರು ಯಾರು ಹೊರಗಡೆಯಿಂದ ದುಡ್ಡು ತಂದಿಲ್ಲ, ಕೃಷಿಯಿಂದಲೇ ದುಡ್ಡು ತಂದಿದ್ದಾರೆ, ಅಡಿಕೆಯಿಂದ ತಂದಿದ್ದಾರೆ, ತರಕಾರಿ ಬೆಳೆಯನ್ನು ತರಕಾರಿಯಿಂದ ತಂದಿದ್ದಾನೆ. ಇವತ್ತು ಅವನು ಹೋಗಿ ಕೂತ್ಕೊಂಡು ಮಾರಿ ಬರ್ತಾನೆ, 50 kg tomato ಆಗಲಿ, ಒಂದು 10 ಕಟ್ಟೆ ವಿಳ್ಯದೆಲೆ ಸಿಕ್ಲಿ, ತಗೊಂಡೋಗಿ ಕೂತ್ಕೊಂಡು ಮಾರಿ ಬರ್ತಾನೆ. ಆ ದುಡ್ಡಲ್ಲಿ ಅವ್ನ ಮಕ್ಳಿಗೆ ಬಳಸ್ತಾನೆ, ಅವ್ನ ಮನೆಗೆ ಬಳಸ್ತಾನೆ. ನೆಮ್ಮದಿಯಾಗಿ ಅವ್ರ ಜಮೀನುಗಳಲ್ಲಿ ಮನೆ ಕಟ್ಕೊಂಡವನೆ, ಶೆಡ್ ಮಾಡ್ಕೊಂಡಿದ್ದೀವಿ, ಎಲ್ಲದೂ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಸ್ವಂತಕ್ಕೆ ನಮ್ಮ ತೋಟ ಉಳುಮೆ ಮಾಡ್ಕೊಳಕ್ಕೆ ನಾವು ಟ್ಯಾಕ್ಟ್ರುಗಳು ಮಾಡ್ಕೊಂಡಿದ್ದೀವಿ, ಬೈಕ್ಗಳು ಮಾಡ್ಕೊಂಡಿದ್ದೀವಿ. ನಾವು ಯಾರು ಏನು ಡಿಗ್ರಿ ಓದಿ ಗೌರ್ಮೆಂಟ್ ಅಫಿಷಿಯಲ್ ಆಗಿ ಎಲ್ಲೋ ಯಾರು ದುಡ್ಡು ತಂದಾರಲ್ಲ, ಎಲ್ಲ ಕೃಷಿಯಿಂದಲೇ ನಾವು ಎಲ್ಲ ಇದು ಮಾಡ್ಕೊಂಡಿರೋದು. ಅಂದರೆ ಕೃಷಿಯಲ್ಲಿ ಖಂಡಿತ ಯಾವುದೇ ಕಾರಣಕ್ಕೂ ಲಾಸ್ ಇಲ್ಲ. ಕೃಷಿಯಿಂದಲೇ ಬದುಕಿರೋರು ಭಾಳ ಜನ ಸುಮಾರು ನಮಗೆ ಗೊತ್ತಿರೋ ಕೃಷಿಯಿಂದಲೇ ಬದುಕಿರೋದು. ಅಫಿಷಿಯಲ್ ಆಗಿರೋನು ಕೂಡ ಜಮೀನು ಬಿಟ್ಟಿಲ್ಲ ಇವತ್ತು. ಅಫಿಷಿಯಲ್ ಆಗಿರೋರು ಬಂದು ಕೃಷಿ ಮಾಡ್ತಾ ಇದ್ದಾರೆ. ಕೃಷಿ ಬರೇ ಕೃಷಿಯಲ್ಲಿರೋರು ನಾವು ಬಿಟ್ಟು ಹೋಗಕ್ಕೆ ಹೋಗ್ತಾ ಇದೀವಿ, ಖಂಡಿತ ಹೋಗ್ಬೇಡ್ರಿ.
ಖಂಡಿತ ಹೋಗ್ಬೇಡ್ರಿ. ಈಗ ಅಫಿಷಿಯಲ್ ಆಗಿರೋರು ಕೂಡ ಬಂದು ಒಬ್ಬ ಮಾಸ್ಟ್ರು, ಒಬ್ಬ ಲೆಕ್ಚರರ್ 1 ಲಕ್ಷ ಸಂಬಳಿದ್ರು ಅವ್ರು ಬಂದು ಅವ್ರ ತೋಟ ಎಲ್ಲೂ ಒಂದ್ ಮೂಲೆಯಲ್ಲಿ ಒಂಚೂರು ಜಾಗ ಬಿಟ್ಟಿಲ್ಲ ಅವರು.
ಹೌದು.
ಅದೇ ನಾವು ತೋಟದಲ್ಲಿ ಏನೂ ಇಲ್ಲ ಅಂತ ಯುವಕರು ಬಿಟ್ಟೋಗ್ತಾ ಇದ್ರ, ಖಂಡಿತ ಬಿಟ್ಟೋಗ್ಬೇಡ್ರಿ. ಲಕ್ಷ ಲಕ್ಷ ಆದಾಯ ಖಂಡಿತ ಬರುತ್ತೆ ಜಮೀನಲ್ಲಿ. ನೀವು ಹೋಗಿ ಬೆಂಗಳೂರಿಗೆ ಹೋಗಿ 10 ಅವರ್ 12 ಅವರ್ ಮಾಡೋ ಕೆಲಸವ ನಿಮ್ಮ ಜಮೀನಲ್ಲಿ ಬರೀ 8 ಅವರ್ ಮಾಡ್ರಿ. ಬರೀ 8 ಅವರ್ ನಿಮ್ಮ ಜಮೀನಲ್ಲಿ ಒಂದು ಬೋರ್ವೆಲ್ ಮಾಡ್ಕೊಂಡು 8 ಅವರ್ ಮಾಡ್ರಿ. ತರಕಾರಿ ಬೆಳೀರಿ, ಹೂವು ಬೆಳೀರಿ, ಹಸು ಸಾಕಳ್ರಿ, ಮೇಕೆ ಸಾಕಳ್ರಿ. ಇವತ್ತು ಒಳ್ಳೊಳ್ಳೆ ಸರ್ಕಾರದಿಂದ ಒಳ್ಳೆ ಸೌಲಭ್ಯಗಳಿದಾವೆ. ಖಂಡಿತ ಯಾರು ಲಾಸ್ ಆಗಕ್ಕೆ ಸಾಧ್ಯ ಇಲ್ಲ ಇದರಿಂದ. ಖಂಡಿತ ನಮಗೆ ಚೆನ್ನಾಗಿ ಅನ್ಸಿದೆ, ನಾವು ಆರಾಮಾಗಿದ್ದೀವಿ. ಯಾಕೆ ಅಂದ್ರೆ ನಾವು ಒಳ್ಳೆ ಗಾಳಿ ಕುಡಿತೀವಿ. ನಾವು ಅಕಸ್ಮಾತ್ 1 ಗಂಟೆ ಎದ್ದೇಳೋದು ಲೇಟ್ ಆಗ್ಬೋದು, ನಮ್ಗೇನು ಯಾರು ಬೈತಾರೆ ಅನ್ನಂಗಿರಲ್ಲ. ಅದೇ ನೋಡ್ರಿ, ನೀವು ನೌಕರರು, ನೀವು ಗಂಟೆ ನೋಡ್ಕೊಂಡು ಎದ್ದೇಳ್ಬೇಕು, ಓಡ್ಬೇಕು. ಯಾವನ್ ಏನಾರು ಒಂದಂದ್ರೆ ಅನ್ನಿಸ್ಕೋಬೇಕು. ನಮ್ಮನ್ನ ಯಾರು ಏನು ಅನ್ನೋರಿಲ್ಲ. ನಮ್ಮ ತೋಟ ನಾವು ಅಚ್ಚುಕಟ್ಟಾಗಿ 1 ಗಂಟೆ ಲೇಟಾಗಿ ಹೋದ್ರು ನಮ್ಮ ತೋಟದಲ್ಲಿ ನಾವು ಮಾಡೋ ಕೆಲಸ ಮಾಡ್ಬರ್ತೀವಿ. ಕರೆಕ್ಟ್ ಟೈಮಿಗೆ ಸರಿಯಾಗಿ ಬಂದು ಮನೆ ಸೇರ್ಕೊಂತೀವಿ. ಈಗ ನಾವೇ ಬಸ್ ಹತ್ಕೊಂಡು ಆ ಟ್ರಾಫಿಕಲ್ಲಿ ಇನ್ನೊಂದರಲ್ಲಿ ಓಡಾಡಿ ರಿಸ್ಕ್ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ. ಬೇಕಂದ್ರೆ ನಮ್ಮ ತೋಟದಲ್ಲಿ ನಾವು 1 ಗಂಟೆ ಹೆಚ್ಚಾಗಿ ಮಾಡ್ತೀವಿ. ಬೇಡ ನಮ್ಗೆ ಆರಾಮಾಗಿರ್ಬೇಕು ಅಂದ್ರೆ ಮನೇಲಿ ಮಲಿಕಂತೀವಿ, ಸಮಸ್ಯೆ ಇಲ್ಲ. ನಮಗೆ ಬರೋ ಆದಾಯ ಏನು ಕಮ್ಮಿ ಆಗಲ್ಲ, ನಮ್ಗೆ ಯಾರು ಏನು ಸಂಬಳ ಕಟ್ ಮಾಡಲ್ಲ. ಖಂಡಿತ ಯುವಕರು ಕೃಷಿ 2 ಎಕರೆ ಜಮೀನು ಇರಲಿ, ಡೀಲಿ ಮಾಡಬೇಡ್ರಿ, ಬಂದು ಕೃಷಿ ಮಾಡ್ರಿ, ಅಭಿವೃದ್ಧಿ ಮಾಡ್ಕೊಳ್ರಿ. ಸೈಡಲ್ಲಿ ಬೇಕಾದಷ್ಟು ದಾರಿ ಇದಾವೆ. 2 ಎಕರೆ ಜಮೀನು ಮಾಡ್ಕೊಂಡ್ರೆ ನಿನ್ನ ಜೊತೆಗೆ ಹಸು ಸಾಕೋಬಹುದು, ಜೊತೆಗೆ ತರಕಾರಿ ಬೆಳ್ಕೋಬಹುದು, ಜೊತೆಗೆ ಒಂದು ವ್ಯಾಪಾರ ಮಾಡ್ಕೋಬಹುದು. ಇನ್ನೊಬ್ಬನ ಕೈ ಕೆಳಗೆ ಬರೋ 15,000 20,000 ಸಂಬಳ ತಗೊಳೋದಕ್ಕಿಂತ ಖಂಡಿತ ಇಲ್ಲಿ ಬಂದು ನಿಮ್ಮ ಜಮೀನಲ್ಲೇ ನೀವು 2 ಎಕರೆ ಇದ್ರು 1 ಲಕ್ಷ ದುಡಿಯೋದು, 1 ಲಕ್ಷದ ಮೇಲೆ ದುಡ್ಡು ತಿಂಗಳ ದುಡಿಯೋಂಥ ಒಂದು ವ್ಯವಸ್ಥೆ ಮಾಡ್ಕೋಬಹುದು. ಯಾರು ಧೈರ್ಯಗೆಡಬೇಡ್ರಿ. ಖಂಡಿತ 8 ಅವರ್ ಕೆಲಸ ಮಾಡ್ರಿ, 7 ಅವರ್ ಕೆಲಸ ಮಾಡ್ರಿ, ನಿಮ್ಮ ಜಮೀನಲ್ಲಿ ಮಾಡ್ರಿ. ಕಂಡರ್ ಮನೇಲಿ ಹೋಗಿ 12 ಅವರ್ ಕೆಲಸ ಮಾಡಬೇಡ್ರಿ. ದಯವಿಟ್ಟು ಕೆಲಸ ಮಾಡಿ, ಆರೋಗ್ಯ ಕಳ್ಕೊಂಡು ಒದಾಡ್ತಾ ಇದ್ದಾರೆ, ಒಡೆದು ನೋಡ್ತಾ ಇದ್ದೀನಿ. ಯಾಕಂದ್ರೆ ನನ್ನ ಮಕ್ಕಳು ಕೂಡ ಬೆಂಗಳೂರಲ್ಲಿದ್ರು, ನಾವು ಅದ್ರ ಅನುಭವ ನಮಗೆ ಗೊತ್ತು ಪರಿಸ್ಥಿತಿ ಏನಾಗುತ್ತೆ ಅಂತ. ಅವ್ರಿಗೆ ಸರಿಯಾದ ಟೈಮ್ಗೆ ಊಟನೇ ಇರಲ್ಲ. ಸರಿಯಾದ ಟೈಮ್ಗೆ ಊಟ, ಬೆಳಗ್ಗೆ ತಿಂಡಿ ತಿನ್ನಕ್ಕೆ ಟೈಮ್ ಇರಲ್ಲ, ತಿಂಡಿದ್ರು ಟೈಮ್ ಇರಲ್ಲ.
ಹೌದು.
ನಮಗೆ ರೈತರಿಗೆ ವ್ಯವಸ್ಥೆ ಇಲ್ಲ. ನಾವು ಬೇಗ 1 ಅವರ್ ಕೂತ್ಕೊಂಡು ಊಟ ಮಾಡ್ತೀವಿ. ನಮ್ಮ ಮನೆ ಟೇಬಲ್ ಮೇಲೆ ಕೂತ್ಕೊಂಡು ನಾವು 1 ಅವರ್ ಊಟ ಮಾಡ್ತೀವಿ. ನಮ್ಮನ್ನೇನು ನಿಮಗೆ ಟೈಮ್ ಆತು ಎದ್ದೇಳ್ರಿ ಅನ್ನಂಗಿಲ್ಲ, ಇನ್ನೊಂದು ಏನಿಲ್ಲ. ಈ ಥರದ ವ್ಯವಸ್ಥೆ ನಾವು ರೈತರು ಆರಾಮಾಗಿದ್ದೀವಿ. ಖಂಡಿತ ಮಿಶ್ರ ಬೆಳೆ ಬೆಳೆಯೋದ್ರಿಂದಲೇ ಲಾಭ. ಒಂದೇನ ಈಗ ಯಾರ್ದೋ ಪಕ್ಕದ ಮನೆಯಿಂದ ಅಡಿಕೆ ಐತೆ, ಅವನೇನಪ್ಪ ಊರಲ್ಲಿ ಇರ್ತಾನೆ, ನಂದು ಅಡಿಕೆ ನಮ್ಮಪ್ಪ ನನ್ಗೆ ಅಡಿಕೆ ಮಾಡಿಲ್ಲ ಅಂತ ಹೆದ್ರ್ಕೊಂಡು ಓಡೋಗ್ಬಾರ್ದು. ಅಡಿಕೆ ಇಲ್ದಿದ್ರೆ ನಿನ್ನ ಜಮೀನಲ್ಲಿ ನೀನು ಅಡಿಕೆ ಸೊಸಿ ಕಟ್ಕೊಂಡು ಜೊತೆಗೆ ಬೆಳ್ಕೊಂಬ, ನಿಂದು ಅಡಿಕೆನೂ ಆಗುತ್ತೆ, ಅದ್ರ ಜೊತೆಲಿ ನಿನಗೆ ದಿನ ಖರ್ಚಿಗೆ ದುಡ್ಡು ಸಿಕ್ಕುತ್ತೆ, ದನಿಗೆ ಮೇವು ಹಾಕಿ ಹಸು ಸಾಕ. ಮಿಶ್ರ ಬೆಳೆ ನೀನು ಏನಾದ್ರು ಬೆಳಿ, ಹೂವು ಬೆಳಿಬೋದು, ಟೊಮೊಟೊ ಬೆಳಿಬೋದು, ಸೌತೆಕಾಯಿ ಬೆಳಿಬೋದು, ಇವತ್ತು ಎಲ್ಲ ಬೆಳಿಬೋದು. ಯಾವ ಥರ ತರಕಾರಿ ಬೆಳೆದ್ರು ಏನು ಯಾವುದು ತೊಂದರೆ ಇಲ್ಲ. ನಿನ್ನ ಖರ್ಚಿಗೆ ದುಡ್ಡು ಆಗ್ತಾ ಇರುತ್ತೆ. ನೀವು ಅನ್ಕೊಂಡಿರೋದು ಅದೇ ತಪ್ಪು. ನಮ್ಮ ಅಪ್ಪ ನನಗೆ ತೆಂಗು ಮಾಡಿಲ್ಲ, ತೋಟ ಮಾಡಿಲ್ಲ, ನಾನು ಏನಕ್ಕೆ ಇಲ್ಲ ಇರೋಣ ಅಂತ ತಿಳ್ಕೊಂಡು ಹೊಟ್ಟೋಗ್ತೀರ.
ಹ್ಮ್.
ನಿಮ್ಮ ಅಪ್ಪ ಮಾಡಲಿಲ್ಲ ಅಂದ್ರೆ ನೀನೇ ಮಾಡ್ಕೋ. ಒಂದು ಬೋರ್ ಕೊರ್ಸು 2 ವರ್ಷ 5 ವರ್ಷ, 5 ವರ್ಷಕ್ಕೆ ನೀನು ಬೇರೆ ರಂಗೆ ಆಗ್ತೀಯ. ನೀನು ಮಾಡಿಲ್ಲ ಅಂತ ಬಿಟ್ಟು ಹೋಗ್ಬಿಟ್ರೆ ನಿನ್ನ ಜಮೀನು ಹಾಳಾಗಿ ಉಳ್ಕೊಳುತ್ತೆ, ಮಗ್ಳಿನ ಜಮೀನು ಚೆನ್ನಾಗಿರುತ್ತೆ. ಇವತ್ತು ಅಫಿಷಿಯಲ್ಗಳು ಬಿಟ್ಟು ಹೋಗಿರೋರು ಬಂದು ಚಿನ್ನ ಮಾಡ್ದಂಗೆ ಮಾಡಿದ್ದಾರೆ ಭೂಮಿನ.
ಹೊರಗಡೆ ದುಡ್ಡು ಮಾಡ್ಕೊಂಬಂದು ಚಿನ್ನ ಮಾಡ್ದಂಗೆ ಮಾಡಿದ್ದಾರೆ. ಅದೇ ನಾವು ರೈತರು ಎದ್ರಕೊಂಡು ಬಿಟ್ಟು ಹೋಗ್ತಾ ಇದೀವಿ. ಖಂಡಿತ ಬಿಟ್ಟು ಹೋಗೋಂಥ ಪರಿಸ್ಥಿತಿ ಇಲ್ಲ. ಅವ್ರ ಪಕ್ಕದಲ್ಲಿ ಲಕ್ಷಾಂತರ ರೂಪಾಯಿದು ಆದಾಯ ತೆಗಿತಾ ಇದ್ದಾರೆ, ನಮ್ಮ ಜಮೀನುಗಳು ಖಾಲಿ ಬಿದ್ದಿರ್ತವೆ ಕೆಲವು. ಖಂಡಿತ ಆ ಥರ ಯುವಕರು ಕೆಲಸ ಮಾಡಬೇಡ್ರಿ, ಹೆದರ್ಕೋಬೇಡ್ರಿ. ಧೈರ್ಯವಾಗಿ 2 ಎಕರೆ 3 ಎಕರೆ ಜಮೀನು ಇರಲಿ, ನೀವು ಬಂದು ನೀವು ಭೂಮಿನ ತೊಡಗಿಸ್ಕೊಳ್ರಿ, ಹಸು ಸಾಕೊಳ್ರಿ, ತರಕಾರಿ ಬೆಳೀರಿ, ಜೊತೆ ಗಿಡಗಳು ಕಟ್ಕೊಳ್ರಿ, ಹಣ್ಣಿನ ಗಿಡಗಳು ಕಟ್ಕೊಳ್ರಿ. ಯಾವುದೇ ರೀತಿ ಲಾಸ್ ಆಗಲ್ಲ, ಖಂಡಿತ ಜೀವನ ಚೆನ್ನಾಗಿರುತ್ತೆ. ಧನ್ಯವಾದಗಳು.